ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಎರಡ್ ಸಾವಿರದ ಒಂಬತ್ತರಲ್ಲಿ ಇಪ್ಪತ್ತಾರು ವರ್ಷ ವಯಸ್ಸಿನ ಶಾಹೀನ್ ಮಲ್ಲಿಕ್ ಅವರ ಮೇಲೆ ಹರಿಯಾಣದ ಪಾಣಿಪತ್ನಲ್ಲಿರುವಂಥ ಅವರ ಕಚೇರಿಯ ಹೊರಗೆ ಆಸಿಡ್ ದಾಳಿ ಆಗತ್ತೆ. ವೃತ್ತಿಪರವಾಗಿ ಶಾಹೀನ್ ಮಾಡಿದಂಥ ಸಾಧನೆಯಿಂದ ಅಸೂಯೆಗೊಂಡ, ತನಗೆ ಲೈಂಗಿಕವಾಗಿ ಸಹಕರಿಸಿಲ್ಲ ಅನ್ನೋ ಕಾರಣಕ್ಕೆ ಸಹೋದ್ಯೋಗಿಯಿಂದ ಈ ದಾಳಿ ನಡೆದಿತ್ತು. ಈ ಘಟನೆ ನಡೆದು ಈಗಾಗಲೇ ಹದಿನಾರು ವರ್ಷ ಕಳೆದಿದೆ. ಆದರೆ ಇಂದಿಗೂ ವಿಚಾರಣೆ ಬಾಕಿ ಉಳಿದಿದೆ. ಈ ದಾಳಿಯಿಂದ ಶಾಹೀನ್ ಮಲ್ಲಿಕ್ ಅವರ ಮುಖದ ಸುಮಾರು ತೊಂಬತ್ತು ಪರ್ಸೆಂಟಷ್ಟು ಭಾಗ ಸುಟ್ಟು ಹೋಗಿದ್ದು, ಬಲಗಣ್ಣು ಸಂಪೂರ್ಣವಾಗಿ ದೃಷ್ಟಿಯನ್ನು ಕಳ್ಕೊಂಡಿದೆ. ಇಪ್ಪತ್ತೈದಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳಿಗೆ ಶಾಹೀನ್ ಒಳಗಾಗಿದ್ದಾರೆ. ದಾಳಿಯ ನಂತರ ಎರಡ್ ಸಾವಿರದ ಹದಿಮೂರರವರೆಗೆ ವಿಚಾರಣೆಯಲ್ಲಿ ಯಾವುದೇ ಪ್ರಗತಿಯಾಗಿರಲಿಲ್ಲ. ಈ ವಿಳಂಬದ ಬಗ್ಗೆ ಶಾಹೀನ್ ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದ್ದು, ವಿಚಾರಣೆಯ ವಿಳಂಬವನ್ನು ಕಾನೂನು ವ್ಯವಸ್ಥೆಯ ಅಪಹಾಸ್ಯ ಅಂತ ಸುಪ್ರೀಂ ಕೋರ್ಟ್ ಬಣ್ಣಿಸಿದೆ. ಇದು ಆಸಿಡ್ ದಾಳಿಗೆ ಒಳಗಾದ ಸಂತ್ರಸ್ತೆಯೊಬ್ಬರ ಕಥೆಯಾದರೆ, ಹೀಗೆ ಹಲವಾರು ವರ್ಷಗಳಿಂದ ನ್ಯಾಯಕ್ಕಾಗಿ ಕಾಯ್ತಾ ಇರುವ ಆಸಿಡ್ ದಾಳಿ ಸಂತ್ರಸ್ತರ ಅಳಲು ಕೇಳೋರೇ ಇಲ್ಲ. ಇಂದಿಗೂ ಹಲವು ಮಂದಿ ನ್ಯಾಯಕ್ಕಾಗಿ ಕೋರ್ಟನ್ನು ಅಲಿತಾ ಇದ್ದಾರೆ. ಆಸಿಡ್ ದಾಳಿಗೆ ಒಳಗಾದ ಬಳಿಕ ನ್ಯಾಯಕ್ಕಾಗಿ ನಿರಂತರವಾಗಿ ಹೋರಾಡ್ತಾ ಇರುವಂಥ ಇತರೆ ಸಂತ್ರಸ್ತರಿಗೆ ಬೆಂಬಲವಾಗಿ ನಿಂತಿರುವವರು ಶಾಹೀನ್. ಆಸಿಡ್ ದಾಳಿ ಸಂತ್ರಸ್ತರಿಗೆ ಸಹಾಯ ಮಾಡುವ ಬ್ರೇವ್ ಸೋಲ್ಸ್ ಫೌಂಡೇಶನ್ ಎಂಬ ಎನ್ ಜಿ ಒ ಸ್ಥಾಪಿಸಿರುವ ಮಾನವ ಹಕ್ಕುಗಳ ಹೋರಾಟಗಾರ್ತಿ ಶಾಹೀನ್ ದೇಶದ ಎಲ್ಲ ಮಹಿಳೆಯರಿಗೂ ಪ್ರೇರಕ ಶಕ್ತಿ. ನ್ಯಾಯ ಅನ್ನೋದು ಕೈಗೆಟುಕದ ಆಕಾಶವಾಗ್ತಾ ಇರುವಾಗಲೂ ಛಲ ಬಿಡದೆ ತಮಗಾಗಿ, ತಮ್ಮಂತೆ ದಾಳಿಗೆ ಒಳಗಾದವರಿಗಾಗಿ ನಿರಂತರ ಹೋರಾಟವನ್ನು ನಡೆಸ್ತಿದ್ದಾರೆ. ಆದರೆ ಇವರ ಹೋರಾಟಕ್ಕೆ ನಮ್ಮ ನ್ಯಾಯ ವ್ಯವಸ್ಥೆ ನೀಡಿದ ಬೆಲೆ ಏನು? ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಎನ್ ಸಿ ಆರ್ ಬಿ ದತ್ತಾಂಶದ ಪ್ರಕಾರ ದೇಶದಲ್ಲಿ ಆಸಿಡ್ ದಾಳಿ ಪ್ರಕರಣಗಳಲ್ಲಿ ತೊಂಬತ್ತೇಳುವರೆ ಪರ್ಸೆಂಟಷ್ಟು ಪ್ರಕರಣಗಳ ವಿಚಾರಣೆ ಬಾಕಿ ಉಳಿದಿದೆ. ಬರೀ ಎರಡೂವರೆ ಪರ್ಸೆಂಟಷ್ಟು ಪ್ರಕರಣಗಳಲ್ಲಿ ವಿಚಾರಣೆ ನಡೆದಿದೆ. ಇನ್ನು ವಿಚಾರಣೆಗೆ ಒಳಗಾದ ಪ್ರಕರಣಗಳಲ್ಲಿಯೂ ಸಹ ಅಪರಾಧಿಗಳಿಗೆ ಶಿಕ್ಷೆಯಾಗುವ ಪ್ರಮಾಣ ಅತಿ ಕಡಿಮೆ ಆಗಿದೆ. ಅಂದರೆ ಆಸಿಡ್ ದಾಳಿ ಸಂತ್ರಸ್ತರಿಗೆ ನ್ಯಾಯವೇ ಮರೀಚಿಕೆಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಎನ್ ಸಿ ಆರ್ ಬಿಯ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ದೇಶದ ವಿವಿಧ ನ್ಯಾಯಾಲಯಗಳಲ್ಲಿ ಎಂಟುನೂರ ನಲವತ್ನಾಲ್ಕು ಆಸಿಡ್ ದಾಳಿ ಪ್ರಕರಣಗಳು ವಿಚಾರಣೆಗೆ ಬಾಕಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಎನ್ ಸಿ ಆರ್ ಬಿ ದತ್ತಾಂಶದ ಪ್ರಕಾರ ದೇಶದಾದ್ಯಂತ ಎರಡುನೂರ ಏಳು ಆಸಿಡ್ ದಾಳಿ ಪ್ರಕರಣಗಳು ವರದಿಯಾಗಿದೆ. ಆದರೆ ಒಟ್ಟಾರೆ ಸುಮಾರು ಎಂಬತ್ತೆಂಟು ಪರ್ಸೆಂಟಷ್ಟು ಆಸಿಡ್ ದಾಳಿ ಪ್ರಕರಣಗಳು ವಿಚಾರಣೆಗೆ ಬಾಕಿ ಉಳಿದಿದೆ. ಇನ್ನು ಶಾಹೀನ್ ಮೇಲೆ ನಡೆದಂಥ ಆಸಿಡ್ ದಾಳಿ ಪ್ರಕರಣದ ವಿಚಾರಣೆ ಬಾಕಿಯನ್ನು ಪ್ರಶ್ನಿಸಿ ಸಲ್ಲಿಸಿದಂಥ ಪಿಐಎಲ್ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠ ವಿಚಾರಣೆಯಲ್ಲಿ ವಿಳಂಬ ನ್ಯಾಯಾಂಗ ವ್ಯವಸ್ಥೆಯ ಅಪಹಾಸ್ಯ, ರಾಷ್ಟ್ರವೇ ತಲೆ ತಗ್ಗಿಸುವ ವಿಚಾರ, ಇದು ನಾಚಿಕೆಗೇಡಿತನ ಅಂತ ಹೇಳಿದೆ. ಹಾಗೆಯೇ ದೇಶದಲ್ಲಿ ಬಾಕಿ ಇರುವಂತಹ ಇಂಥ ಪ್ರಕರಣಗಳ ಕುರಿತು ವಿವರಗಳನ್ನು ನಾಲ್ಕು ವಾರಗಳಲ್ಲಿ ಸಲ್ಲಿಸುವಂತೆ ಹೈಕೋರ್ಟ್ಗಳಿಗೆ ಸೂಚಿಸಿದ್ದಾರೆ. ಸೊ ಪ್ರಕರಣಗಳ ವಿಚಾರಣೆ ವೇಗಗೊಳಿಸೋಕೆ ವಿಶೇಷ ನ್ಯಾಯಾಲಯಗಳನ್ನು ಸ್ಥಾಪಿಸಬೇಕು ಅಂತ ಹೇಳಿದ್ದು, ಕೇಂದ್ರ ಸರ್ಕಾರ ಮತ್ತು ಅಂಗವಿಕಲರ ಸಬಲೀಕರಣ ಇಲಾಖೆಗೆ ನೋಟಿಸ್ ಜಾರಿ ಮಾಡಲಾಗಿದೆ.
Da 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 da.
ನನಗಿಷ್ಟ Nandini ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಈ ಬಗ್ಗೆ eedina dot ಕಾಮ್ಗೆ ಪ್ರತಿಕ್ರಿಯಿಸಿದ ಮಹಿಳಾ ಪರ ಹೋರಾಟಗಾರ್ತಿ ಮಲ್ಲಿಗೆ ಸಿರಿಮನೆ, ಆಸಿಡ್ ದಾಳಿಗೆ ಒಳಗಾದಂಥ ಮಹಿಳೆಯರ ಪ್ರಕರಣಗಳಿಂದ ಕಲಿಬೇಕಾದಂಥ ಎರಡು ಪಾಠ ಇದೆ. ಮೊದಲನೇದಾಗಿ, ಆಸಿಡ್ ದಾಳಿಗೆ ಒಳಗಾದ ಮಹಿಳೆಯರ ಬದುಕು ಮತ್ತು ಅವರ ಅಸ್ತಿತ್ವವನ್ನು ಅವರ ಮುಖ ಮತ್ತು ರೂಪಕ್ಕೆ ಸೀಮಿತಗೊಳಿಸಿ ನೋಡುವಂಥ ದೃಷ್ಟಿಕೋನವನ್ನು ಸಮಾಜ ಹೊಂದಿದೆ. ಸೊ ಈ ದೃಷ್ಟಿಕೋನವನ್ನು ಬದಲಾಯಿಸೋಕೆ ಬೇಕಾದಂಥ ಯಾವ ಕೆಲಸಗಳು ಸಹ ಇಷ್ಟು ದೀರ್ಘಕಾಲದಲ್ಲಿ ಗಂಭೀರವಾದಂಥ ರೀತಿಯಲ್ಲಿ ನಮ್ಮ ಸಮಾಜದಲ್ಲಿ ನಡೆದಿಲ್ಲ ಅನ್ನುವಂಥದ್ದು. ಇನ್ನು ಮಹಿಳೆಯರ ಮೇಲೆ ಯಾವುದೇ ದೌರ್ಜನ್ಯ ನಡೆದರೂ ಸಹ ಬಹಳಷ್ಟು ಸಂದರ್ಭದಲ್ಲಿ ಸಹಾನುಭೂತಿ ಇರೋದೇ ಇಲ್ಲ, ಆಕೆಯದ್ದೇ ತಪ್ಪು ಅಂತ ಊಹಿಸಲಾಗತ್ತೆ ಅಂತ ಅಂದರು. ಇನ್ನು ನಿರ್ದಿಷ್ಟವಾಗಿ ಆಸಿಡ್ ದಾಳಿ ಪ್ರಕರಣದಲ್ಲಿ ಅದಕ್ಕೆ ತಗಲುವಂಥ ಚಿಕಿತ್ಸೆಯ ಖರ್ಚು ನಿರ್ವಹಿಸೋದು ಒಂದು ದೊಡ್ಡ ಸಮಸ್ಯೆ. ಇನ್ನಿತರ ದೌರ್ಜನ್ಯಗಳಂತೆಯೂ ಸಹ ಆಸಿಡ್ ದಾಳಿ ಪ್ರಕರಣದಲ್ಲಿಯೂ ಮಹಿಳೆಯರಿಗೆ ಮಾನಸಿಕ ಆಘಾತ ಇರುತ್ತೆ. ಅದರ ಜೊತೆಗೆ ಬಹಳ ದೊಡ್ಡ ಪ್ರಮಾಣದ ಚಿಕಿತ್ಸೆಯ ವೆಚ್ಚ ತಗಲತ್ತೆ ಅನ್ನೋದು ಹಲವು ಮಂದಿ ಪರಿಗಣಿಸೋದೇ ಇಲ್ಲ. ಸೊ ಇದ್ರ ಬಗ್ಗೆ ನಮ್ಮ ಸಮಾಜ, ಸರ್ಕಾರ, ನ್ಯಾಯಾಂಗ ವ್ಯವಸ್ಥೆ ಇಂದಿಗೂ ಗಂಭೀರವಾಗಿ ಆಲೋಚನೆ ಮಾಡಿಲ್ಲ ಅಂತ ಅಭಿಪ್ರಾಯಪಟ್ಟರು. ಇನ್ನು campaign and struggle against acid attack on women C S A A W ಅನ್ನೋ ಮಹಿಳೆಯರ ಮೇಲಿನ ಆಸಿಡ್ ದಾಳಿ ವಿರೋಧಿ ಪ್ರಚಾರಾಂದೋಲನ ಮತ್ತು ಹೋರಾಟವನ್ನು ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಹತ್ತರವರೆಗೆ ಕರ್ನಾಟಕದಲ್ಲಿ ನಡೆಸಿದ ಒಕ್ಕೂಟದ ಭಾಗವಾಗಿ ನಾನೂ ಕೆಲಸ ಮಾಡಿದೆ. ಆ ಸಂದರ್ಭದಲ್ಲಿ ಈ ಪ್ರಕರಣಗಳನ್ನು ಬಹಳ ಹತ್ತಿರದಿಂದ ನೋಡಿದ್ದು ಆಘಾತ ಆಗಿತ್ತು. ಇಂಥದ್ದನ್ನು ಎದುರಿಸಿ ಹೋರಾಟ ಮಾಡುವಂಥ ಗಟ್ಟಿ ನಿರ್ಧಾರ ತೆಗೆದುಕೊಳ್ಳುವಂಥ ಈ ಹೆಣ್ಮಕ್ಳು ನಿಜವಾಗ್ಲೂ ಒಂದು ಬದಲಾವಣೆ ತರೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂತ ಎರಡನೇ ಪಾಠವನ್ನು ಕಲಿತೆವು ಅಂತ ತಿಳಿಸಿದ್ದಾರೆ. ಸೊ ಈ ಮಹಿಳೆಯರು ಜೊತೆಯಾಗಿ ವೇದಿಕೆಯನ್ನು ರೂಪಿಸಿಕೊಂಡು ಅವರೇ ಹೋರಾಟವನ್ನು ಮುಂದುವರಿಸೋಕೆ ಆರಂಭಿಸುವಷ್ಟು ಸಬಲರಾದರು. ಸರ್ಕಾರ ಒತ್ತಡಕ್ಕೆ ಒಳಗಾಗಿ ಸುರಕ್ಷಾ ಅನ್ನೋ ಯೋಜನೆಯನ್ನು ರೂಪಿಸಿತ್ತು. ಈ ಯೋಜನೆಯಲ್ಲಿ ಇನ್ನೂ ಅನೇಕ ಕೊರತೆಗಳಿದೆ. ಆದರೆ ಅಂಥ ಒಂದು ಯೋಜನೆಯನ್ನು ಸರ್ಕಾರ ರೂಪಿಸುವ ಮಟ್ಟಿಗೆ ಒತ್ತಡ ಹೇರೋಕೆ ಸಾಧ್ಯವಾಗಿದ್ದು ಈ ಮಹಿಳೆಯರು ನಡೆಸಿದಂಥ ಗಟ್ಟಿಯಾದಂಥ ಹೋರಾಟದಿಂದಾಗಿ. ಸೊ ಸದ್ಯ ಆಸಿಡ್ ದಾಳಿಯಲ್ಲಿ ಮಹಿಳೆಯರಿಗೆ ಬೇಕಾಗಿರೋದು ಅನುಕಂಪ ಅಲ್ಲ, ಜೀವನ ಮುನ್ನಡೆಸ್ಕೊಂಡು ಹೋಗೋಕೆ ಎಲ್ಲ ಬಗೆಯ ನೆರವು ಮತ್ತು ಬೆಂಬಲ ಅಂತ ಹೇಳ್ತಾರೆ. ಇನ್ನು ಆಸಿಡ್ ದಾಳಿ ಸಂತ್ರಸ್ತರ ಸವಾಲು ಒಂದೆರಡಲ್ಲ. ಒಂದೆಡೆ ಆಸಿಡ್ ದಾಳಿಗೆ ಒಳಗಾಗಿ ಚಿಕಿತ್ಸೆ ಪಡೆಯೋಕೆ ಸಂತ್ರಸ್ತರು ಆರ್ಥಿಕವಾಗಿ ಕಷ್ಟಪಡ್ತಿರ್ತಾರೆ. ಮತ್ತೊಂದು ಕಡೆ ಸಂತ್ರಸ್ತರು ಜೀವನ ಪೂರ್ತಿ ಕಾಡುವಂಥ ದೈಹಿಕ ಮಾನಸಿಕ ಸಮಸ್ಯೆಗಳನ್ನು ನಿಭಾಯಿಸ್ಕೊಳ್ತಾ ಸಾಗಬೇಕಾಗತ್ತೆ. ಸಂತ್ರಸ್ತರಿಗೆ ಕನಿಷ್ಠ ಮೂರು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶಿಸಿದ್ರೂ ಸಹ ಅದನ್ನು ಪಡೆಯುವಲ್ಲಿ ವಿಳಂಬ ಆಗ್ತಾ ಇದೆ. ಹಲವು ತಾಂತ್ರಿಕ ಸಮಸ್ಯೆಗಳು ಆಸಿಡ್ ದಾಳಿ ಸಂತ್ರಸ್ತರು ಅನುಭವಿಸಬೇಕಾಗಿದೆ. ಸೊ ಸಂತ್ರಸ್ತರಿಗೆ ಉಚಿತ ವೈದ್ಯಕೀಯ ಚಿಕಿತ್ಸೆ ಮತ್ತು ಕಾನೂನು ನೆರವನ್ನು ಪಡೆಯುವ ಹಕ್ಕಿದೆ. ಆದರೆ ಇದು ಬರೀ ಕಾಗದದ ಮೇಲಿದೆ. ಈ ಹಕ್ಕಿನ ಅನುಷ್ಠಾನ ಮಾತ್ರ ಸಾಧ್ಯ ಆಗ್ತಾ ಇಲ್ಲ. ಹಲವು ಬಾರಿ ಆಸ್ಪತ್ರೆಗಳು ಚಿಕಿತ್ಸೆ ನೀಡೋಕೆ ನಿರಾಕರಿಸುತ್ತೆ. ದೆಹಲಿ ಹೈಕೋರ್ಟ್ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಚಿಕಿತ್ಸೆ ನಿರಾಕರಿಸೋದು ಕ್ರಿಮಿನಲ್ ಅಪರಾಧ ಅಂತ ಹೇಳುತ್ತೆ. ಇನ್ನೂ ಕೆಲವು ಸಂತ್ರಸ್ತರಿಗೆ ತಮ್ಮ ಹಕ್ಕಿನ ಬಗ್ಗೆ ಅರಿವೂ ಇರೋದಿಲ್ಲ. ಇಂತಹ ಸಂತ್ರಸ್ತರಿಗೆ ಸಹಾಯ ಮಾಡೋಕೆ ಅಂತ ಆಸಿಡ್ ದಾಳಿ ಸಂತ್ರಸ್ತೆ ಶಾಹೀನ್ ಬ್ರೇವ್ ಸೋಲ್ಸ್ ಫೌಂಡೇಶನ್ ಅನ್ನುವಂಥ ಎನ್ ಜಿ ಒನ ಸ್ಥಾಪಿಸಿರೋದು. ಸೊ ಸದ್ಯ ವಿಚಾರಣೆ ವೇಳೆ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ನೀಡಿದ ಹೇಳಿಕೆಗಳು ಸದ್ಯ ತೀವ್ರ ಚರ್ಚೆಗೂ ಗ್ರಾಸ ಆಗ್ತಾ ಇದೆ. ಇಲ್ಲಿ ಗಾಣಿಗ ಅಣ್ಣ ಅಯ್ಯೋ ಅಂದಾಕ್ಷಣ ನೆತ್ತಿ ತಂಪಾಗೋದಿಲ್ಲ ಎಂಬ ವಿಚಾರವು ಮುನ್ನೆಲೆಗೆ ಬರ್ತಾ ಇದೆ. ಇಲ್ಲಿ ಆಸಿಡ್ ದಾಳಿ ಸಂತ್ರಸ್ತರಿಗೆ ಬೇಕಾಗಿರೋದು ಅಯ್ಯೋ ಪಾಪ ಅನ್ನುವಂಥ ಒಂದು ಸಹಾನುಭೂತಿ ಅಲ್ವೇ ಅಲ್ಲ. ನಿಜವಾದ ಪರಿಹಾರ ಸಿಗಬೇಕೇ ಹೊರತು ಕೇವಲ ಮೌಖಿಕ ಸಾಂತ್ವನ ಅಲ್ಲ. ಕಾನೂನು ಮತ್ತು ನ್ಯಾಯಾಲಯದ ಆದೇಶಗಳು ಸಂತ್ರಸ್ತರ ಪರವಾಗಿದ್ರೂ ಸಹ ಅವುಗಳ ಅನುಷ್ಠಾನ ಮಾತ್ರ ಇಂದಿಗೂ ಸಹ ಸಮಸ್ಯೆಯಾಗಿ ಉಳಿದ್ರೆ ಸಂತ್ರಸ್ತರಿಗೆ ನ್ಯಾಯ ಸಿಗೋದು ಹೇಗೆ? ಈ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸೋದು ಅತ್ಯಗತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.